ಬಂಧುಗಳೇ, ಇವತ್ತು ತುಂಗಭದ್ರಾ ಅಣೆಕಟ್ಟಿನ ನಿರ್ಲಕ್ಷ್ಯಕ್ಕಾಗಿ ನಿರ್ಲಕ್ಷ್ಯ ಮಾಡಿದಂತ ಅಧಿಕಾರಿಗಳನ್ನು ಕೂಡಲೇ ಬಂಧನಗೊಳಿಸಬೇಕು ಮತ್ತು ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳ ನಿರ್ಲಕ್ಷ್ಯದಿಂದ ಇವತ್ತು ಕೋಟ್ಯಾಂತರ ರೂಪಾಯಿ ಹಣವನ್ನು ಲೂಟಿ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಕೂಡಲೇ ಈ ಉಸ್ತುವಾರಿ ಸಚಿವರನ್ನು ರಾಜೀನಾಮೆ ಕೊಡುವಂತ ಕೆಲಸ ಮಾಡ್ಬೇಕಂತಂದೇಳಿ ಇವತ್ತು.
ರಾಜೀನಾಮೆ ಕೇಳಕ್ ನೀವು ಯಾರು? ನಿಮ್ಗೆ ಏನ್ ಹಕ್ಕು ಐತ್ರಿ? ನೈತಿಕ ಹಕ್ಕು ಏನಾಗಿದೆ ನಿಮ್ಗೆ? ರಾಜೀನಾಮೆ ಕೇಳಕ್ ನೀವು ಯಾರು? ನಿಮ್ಗೆ ಏನ್ ಹಕ್ಕು ಐತ್ರಿ? ನೈತಿಕ ಹಕ್ಕು ಏನಾಗಿದೆ ನಿಮ್ಗೆ? ರಾಜೀನಾಮೆ ಕೇಳಕ್ ನೀವು ಯಾರು? ನಿಮ್ಗೆ ಏನ್ ಹಕ್ಕು ಐತ್ರಿ? ನೈತಿಕ ಹಕ್ಕು ಏನಾಗಿದೆ ನಿಮ್ಗೆ? ಯಾಕೆ ಕೊಡ್ಬೇಕ್ರಿ ರಾಜೀನಾಮೆ ಕೊಡ್ಬೇಕು? ಯಾಕೆ ಕೊಡ್ಬೇಕ್ರಿ ರಾಜೀನಾಮೆ ಕೊಡ್ಬೇಕು? ಅವ್ರು ಏನಾದ್ರು ದರಿದ್ರ ಇತ್ತಂದ್ರೆ ಯಾಕೆ 43,000 ಮತಗಳಿಂದ ಗೆಲ್ಲಿಸ್ತಾರೆ? ರಾಜೀನಾಮೆ ಕೇಳಕ್ ನೀವು ಯಾರು? ನಿಮ್ಗೆ ಏನ್ ಹಕ್ಕು ಐತ್ರಿ? ನೈತಿಕ ಹಕ್ಕು ಏನಾಗಿದೆ ನಿಮ್ಗೆ? ಯಾಕೆ ಕೊಡ್ಬೇಕ್ರಿ ರಾಜೀನಾಮೆ ಕೊಡ್ಬೇಕು? ಇವತ್ತು 6-7 ದಿನ 24 ತಾಸು ಕುಂತ್ಕೊಂಡು ಅಲ್ಲಿ ಕೆಲಸ ಮಾಡ್ಯಾರ. ಕೆಲಸ ಮಾಡಿ ನೀರು ಆ ಒಂದು ಸ್ಟಾಪ್ ಲಾಕ್ ಗೇಟ್ ಎಲಿಮೆಂಟ್ ಅನ್ನ ಸಕ್ಸಸ್ ಮಾಡಿಸಿದ್ರು. ಅದರ ಸಲುವಾಗಿ ರಾಜೀನಾಮೆ ಕೊಡ್ಬೇಕಾ? ಇವತ್ತು 20 TMC ನೀರು ಉಳಿಸಿದ್ರು ರೈತರ ಪರವಾಗಿ, ಅವ್ರ ಸಲುವಾಗಿ ರಾಜೀನಾಮೆ ಕೊಡ್ಬೇಕಾ? 12 ಲಕ್ಷ ಎಕರೆ ಸಾಗುವಳಿ ಮಾಡಿದಂಥ ಎಲ್ಲ ರೈತ ಬಾಂಧವರನ್ನ ಇವತ್ತು ಅವರನ್ನ ರಕ್ಷಣೆ ಮಾಡಿದ್ರಲ್ಲ, ಅವ್ರ ಸಲುವಾಗಿ ರಾಜೀನಾಮೆ ಕೊಡ್ಬೇಕಾ? ಯಾತಕ್ಕೋಸ್ಕರ ರಾಜೀನಾಮೆ ಕೊಡಬೇಕು? ದರಿದ್ರ ಎಲ್ಲಿದೆ? ಯಾರ ಹತ್ರ ಇದೆ ದರಿದ್ರ? ಸ್ವಲ್ಪ ಎಚ್ಚರದಿಂದ ಮಾತಾಡಬೇಕು. ಹೋರಾಟಕ್ಕೆ ನಾವು ಬೆಂಬಲ ಕೊಡ್ತೀವಿ, ಇಲ್ಲಿರುವಂಥ ಎಲ್ಲರೂ ಬೆಂಬಲ ಕೊಡ್ತೀವಿ. ನೀವು ಈ ರೀತಿ ಬಾಯಿಗೆ ಬಂದಂಗೆ ಮಾತಾಡಿದರೆ ಇದು ಒಳ್ಳೆಯದಲ್ಲ. ನಾವು ಇವತ್ತು ಅಭಿನಂದನಾ, ಇವತ್ತು ನಮ್ಮ ಬ್ಲಾಕ್ ಅಧ್ಯಕ್ಷರಾದಂಥ ಶರಣೇಗೌಡರ ನೇತೃತ್ವದಲ್ಲಿ ಇವತ್ತು ಸನ್ಮಾನಿಸಿ ಶಿವರಾಜ್ ತಂಗಡಗಿ ಅವರಿಗೆ ನಮ್ಮ ಕನಕಗಿರಿ ವಿಧಾನಸಭಾ ಕ್ಷೇತ್ರದ ಪರವಾಗಿ ಇವತ್ತು ಪ್ರೆಸ್ ಮೀಟ್ ಮಾಡಕ್ಕೆ ನಾವು ಬಂದಿದ್ವಿ.
ಸರ್, ಈಗ ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿದ್ದಾರೆ ರಾಜ್ಯಪಾಲರು.
ಸರ್, ಹಂಗಾದ್ರೆ ಈಗ ನೀರಾವರಿ ಸಲಹಾ ಸಮಿತಿ ಅಧ್ಯಕ್ಷರ ಕಾರ್ಯಗಳೇನು?
ಕಾರ್ಯಗಳು ಏನಂತಂದ್ರೆ, ಅವರು ಟೋಟಲಿ ಬೋರ್ಡ್ನವರು ನಿಮ್ಗೆ ಇಷ್ಟು TMC ನೀರು ಕೊಡ್ತೀವಿ ಅಂತಾರ ಎಲ್ಲ ಕಾಲುಗಳಿಗೆ.
ಹೇಳ್ರಿ.
ಆ ನೀರನ್ನು ಇವ್ರೇನ್ ಮಾಡ್ಬೇಕು, ಆ ಜಿಲ್ಲೆ ಇದಾರಲ್ಲ, ವಿಜಯನಗರ, ಹೊಸಪೇಟೆ, ರಾಯಚೂರು, ನಮ್ಮ ಕೊಪ್ಪಳ, ಯಾವ ಕಾಲಿಗೆ ಎಷ್ಟು ನೀರು ಬೇಕು ಅಂತೇಳಿ ಕುಂತ್ಕೊಂಡು ಚರ್ಚೆ ಮಾಡಿ ನಿಮ್ಗೆ ಇಷ್ಟು ದಿನ, ನಿಮ್ಗೆ ಇಷ್ಟು ದಿನ ಅಂತ ಹಂಚಿಕೆ ಮಾಡೋದು ಡ್ಯೂಟಿ ಅವ್ರದ್ದು ಅಷ್ಟೇ.
ಅಂದ್ರೆ
ಬೇರೆ ಬೇರೆ ಏನೇನಿಲ್ಲ, ಜೀರೋ.
ಮೇಂಟೆನೆನ್ಸ್ಗೆ ಸಚಿವ ನೀರಾವರಿ ಸಲಹಾ ಸಮಿತಿ ಅಧ್ಯಕ್ಷ ಏನು
ಏನು ಒಂದು ನಟ್ಟು ಚೆಕ್ ಪವರ್ ಇಲ್ರಿ.
ಪವರ್ ಇಲ್ಲ ಅಂದ್ರೆ.
ಒಂದು ನಟ್ಟು ಉಚ್ಚಲಕ್ಕೆ ICC ಅಧ್ಯಕ್ಷರಿಗೆ ಪವರ್ ಇಲ್ಲ. Total control by Central Water Commission, TB board.
ಆಮೇಲೆ ಮೇಂಟೆನೆನ್ಸ್ಗೆ ಎಷ್ಟು ಕೋಟಿ ಬರುತ್ತೆ ಸರ್ ವರ್ಷವಾರು?
ಅದು ಅವ್ರು ಯಾರಿಗೆ ಬೋರ್ಡ್ನವ್ರು ಬರ್ತೀರಿ.
ನಿಮ್ಮ ಗಮನಕ್ಕಿಲ್ಲ ಅಂತ?
ಅವ್ರ ಗಮನಕ್ಕೆ ಇರಂಗಿಲ್ಲ, ನಮ್ಮ ICC ಅಧ್ಯಕ್ಷರಿಗೂ ಬರ್ತೀವಿ, ಗೊತ್ತಾಗಲ್ಲ.
ನಿಮ್ಗೆ ಏನು ಗೊತ್ತಿರ?
ನಮ್ಗೆ ಒಂದೇ ಇರ್ತತೆ, ಖಾಲಿಗಳು ಏನಾದ್ರು ರಿಪೇರ್ ಮಾಡೋದು, POಗಳು ಏನಾದ್ರು ರಿಪೇರ್ ಮಾಡೋದು, ಡ್ಯಾಮಿಗೆ ಸಂಬಂಧಪಟ್ಟಿದ್ದು ಯಾವುದು ಕೂಡ ಮಾಹಿತಿ ಯಾವುದು ಕೂಡ ಇವ್ರಿಗೆ ಇರಂಗಿಲ್ಲ.
ಡ್ಯಾಮ್ ಬಿಟ್ಟು ಹೊರಗೆ ಬಂದ್ರೆ. Control T dam totally control by TB board.
S.
TB board call decision ಮಾಡೋದು. ಅಲ್ಲಿ ಮೇಂಟೆನೆನ್ಸ್ ಆಗಿರ್ಬೋದು, ಗೇಟ್ ಆಗಿರ್ಬೋದು, ಇನ್ನೊಂದು ರಿಪೇರ್ ಆಗಿರ್ಬೋದು, ಮತ್ತೊಂದು ಆಗಿರ್ಬೋದು, ಕೇಂದ್ರ ಸರ್ಕಾರದಿಂದ ಅಪಾಯಿಂಟ್ ಆಗಿರ್ತಕ್ಕಂಥ ನಿರ್ದೇಶಕರ ಒಳಗೊಂಡಂತಹ TB ಬೋರ್ಡೇ ಅದನ್ನು ಕಂಟ್ರೋಲ್ ಮಾಡುತ್ತೆ. ICC ಅಧ್ಯಕ್ಷರು ನೀರು ತುಂಬಿದ ಮೇಲೆ ಬಲದಂಡೆ, ಎಡದಂಡೆ, ವಿಜಯನಗರ, ಬಸವ, ರಾಯ ಬಸವ ಈ ಥರಕ್ಕೆ ನೀರು ಹಂಚಿಕೆ ಮಾಡ್ಬೇಕಾದ್ರೆ ICC ಅಧ್ಯಕ್ಷರು ಹಂಚಿಕೆ ಮಾಡ್ತಾರೆ.
ಅಂದ್ರೆ ಈಗ TB board ಅಧಿಕಾರಿಗಳದ್ದೇ ದಿವ್ಯ ನಿರ್ಲಕ್ಷ್ಯ.
ಹೌದು.
ಇಲ್ಲ, ದಿವಿ ನಿರ್ಲಕ್ಷ್ಯ ಅಂತ ಅಲ್ಲ, ಈ ಒಂದು ವಿಚಾರದಲ್ಲಿ ನಾವು ಯಾರನ್ನು ಟೀಕೆ ಮಾಡಲ್ಲ.
ಇರ್ಬೋದು, ಇರ್ಬೋದು, ಇರ್ಬೋದು. ಅದಕ್ಕೆ ನಮ್ದು ಆಗ್ರಹ ಏನಂತ ನಮ್ದು ಆಗ್ರಹ ರಮೇಶ್ ಅವರೇ, ರಮೇಶ್ ಅವರೇ.
ಟೀಕೆ ಮಾಡ್ರಿ ಅಂತ ಹೇಳ್ತಾ ಇಲ್ಲ. ಕಾರಣ ಈ ತರ ಈಗ ಟಿಬಿ ಬೋರ್ಡ್ ಅಧಿಕಾರಿಗಳೇ ಇಲ್ಲಿ ದಿವ್ಯ ನಿರ್ಲಕ್ಷ್ಯ. ಯಾಕಂದ್ರೆ ಅದು 70 ವರ್ಷದ ಅವರು ಆದೇಶ ಮಾಡ್ಬೋದಿತ್ತು, 70
ರಮೇಶ್ ಅವರೇ, ನಮ್ಮ ಆಗ್ರಹ ಅಷ್ಟೇ. ಈಗ TB ಬೋರ್ಡನ್ನೇ ಕ್ಯಾನ್ಸಲ್ ಮಾಡಿಬಿಟ್ಟು ಒಂದು ತುಂಗಭದ್ರಾ ಪ್ರಾಧಿಕಾರ ಅಂತ ರಚನೆ ಮಾಡಿಬಿಟ್ಟು ನಮ್ಮ ಮೂರು ರಾಜ್ಯದ ಇತರೆ ರಾಜ್ಯಗಳ ಯಾವುದಾದ್ರೂ ನೀರಾವರಿ ತಜ್ಞರ ಆ ಪ್ರಾಧಿಕಾರಕ್ಕೆ ಅಧ್ಯಕ್ಷರನ್ನ ಸದಸ್ಯರಾಗಿ ಮಾಡಿದ್ರೆ ಮೂರು ರಾಜ್ಯಗಳ ರೈತರ ಹಿತ ರಕ್ಷಣೆ ಮಾಡ್ತಾರೆ. ಕೇವಲ ಆಂಧ್ರದವರ ಪ್ರಾಬಲ್ಯ ಇರತಕ್ಕಂಥ TB board ಆಗಿರೋದ್ರಿಂದ ನಮ್ಮ ಕರ್ನಾಟಕಕ್ಕೆ ಸತತವಾಗಿ ಅನ್ಯಾಯ ಆಗ್ತದೆ. ನೀರು ಪೋಲಾದಷ್ಟು ಆಂಧ್ರ ಪ್ರದೇಶದ ರೈತರಿಗೆ ಒಳ್ಳೇದಾಗುತ್ತೆ ಅಂತೇಳಿ ಸ್ವಾರ್ಥ ಇದ್ದಿಂದ TB ಬೋರ್ಡ್ನವರು ನೆಗ್ಲಿಜೆನ್ಸ್ ಮಾಡಿದ್ರು ಮಾಡಿರ್ಬೋದು.
ಆಮೇಲೆ ಸರ್, ಈಗ ಇದು ಏನು ಕ್ರಸ್ಟ್ ಗೇಟ್ ಅಳವಡಿಸ್ತಾ ಇದಾರಲ್ಲ ಸದ್ಯಕ್ಕೆ, ಅದಕ್ಕೆ ಎಷ್ಟು ಕೋಟಿ ವೆಚ್ಚದಲ್ಲಿ ಅದನ್ನ ಮಾಡ್ತಾ ಇದ್ದಾರೆ?
ಅದು TB ಬೋರ್ಡ್ನವರು
ಮೊನ್ನೆ ತಂಗಡಿ ಸಾಹೇಬ್ ಕೊಟ್ಟಿದ್ರು ಅವ್ರ ಸೆಕ್ರೆಟರಿ.
ಮಿನಿಸ್ಟ್ರಿ ಗಮನಕ್ಕೆ ಇರ್ತಂತೆ.
ಸೆಕ್ರೆಟರಿ ಹೇಳಿದ್ರು, ಇಲ್ಲ ಇಲ್ಲ, ಸೆಕ್ರೆಟರಿ ಅವ್ರಿಗೆ ಹೇಳಿದ್ರಂತ, ಏನು 5 ಕೋಟಿ ರೂಪಾಯಿ ಆ ಶೆಟ್ರಿಗೆ ಆಗೈತೆ ಅಂತೇಳಿ ಅಂದಿದ್ರು. ನಮಗೆ ಪಕ್ಕ ಗೊತ್ತಿಲ್ಲ. ಆ ಒಂದು ಶೆಟ್ರ್ ಕೂಡ ಟೆಂಪ್ರರಿ ಅದು. ಈಗೇನು ಶೆಟ್ರ್ ಹಾಕಿದ್ದಾರೆ ತಾತ್ಕಾಲಿಕ, ರೈತರನ್ನ ರಕ್ಷಣೆ ಮಾಡಲಿಕ್ಕೆ ಆ ಒಂದು ಸ್ಟಾಪ್ ಲಾಗ್ ಎಲಿಮೆಂಟ್.
ನೀರು ಪೋಲಾಗೋದು ತಡೆಯೋದು.
ಈಗ ನಾಲ್ಕು ಗೇಟ್ ಅಳವಡಿಕೆ ಮಾಡ್ಬೇಕು.
ಇವಾಗ ಒಂದು ನಿನ್ನೆ ಮಾಡಿದ್ದಾರೆ, ಇನ್ನ
ಸ್ಟಾರ್ಟ್ ಆಗಿದೆ. ಆ ನೀರು ವೇಸ್ಟ್ ಆಗಬಾರ್ದು.
ತುರ್ತು ಸಭೆ ಕರೆಯಬಹುದ್ರಿ. ತುರ್ತು ಸಭೆ ಕರೆಯಕ್ಕೂ ಅವಕಾಶ ಐತಿ. ಸಭೆ
ಸರ, ನಮಗೆ ನಾವೊಂದೇ ಹೇಳ್ತೀವಿ ರೈತರ ಪರವಾಗಿ, ನಮಗೆ ಸಭೆ ಬೇಡ, ಏನು ಬೇಡ, ನಮಗೆ ನೀರು ಬೇಕು. ನಮಗೆ ನೀರು ಕೊಟ್ಟಾರ ಅಷ್ಟೇ.
ಎಷ್ಟೋ ಸಲ ಸಭೆ
ಸಭೆ ಮಾಡ್ಕೊಂಡ್ರ ಅವ್ರು. ನಮಗೆ ಬೇಕಾ, ನಮಗೆ ರೈತರಿಗೆ ಯಾವುದೇ ರೀತಿ ಸಭೆ ಬೇಕಾಗಿಲ್ಲ, ICC meeting ಬೇಕಾಗಿಲ್ಲ, ಯಾವ್ದು ಬೇಕಾಗಿಲ್ಲ. ನಾವು ಒಂದೇ 40 TMC ನೀರು ಬಂದ ಕೂಡಲೇ ನೀರು ಬಿಟ್ಟರು, ನಾವು ನೀರು ಹರಿಸ್ಕೊಂಡಂತ ಗದ್ದೆ ಹಚ್ಕೊಂತ ಇದೀವಿ. ಮೀಟಿಂಗ್ ಮಾಡ್ಕೊಳ್ಳವ್ರು.
ಈಗ ಇದೇ ರೈತರು ವಿರೋಧ ಮಾಡಕತ್ತಾರಲ್ಲ.
ಅದೇ ರೈತ ವಿರೋಧ ಮಾಡ್ತಾರಂದ್ರೆ ನಮ್ಮ ಕ್ಷೇತ್ರದಲ್ಲಿ ಯಾರಾದ್ರೂ ಒಬ್ಬ ರೈತ ವಿರೋಧ ಮಾಡ್ಯಾರ?
ಯಾರು ಮಾಡ್ತಾರೆ? ರೈತ ವಿರೋಧ
ಅದು ನೀರ್ ಬಿಟ್ಟಿದ್ ತಪ್ಪ ಹಂಗಂದ್ರೆ?
ಹೌದು, ಸಭೆ
ರೈತ ಸಂಘಟನೆ ಅವ್ರು ಮಾಡೋದು.
ಸಭೆ ಬಿಡ್ರಿ, ಸಭೆ ಆಗ್ತಾವ, ಸಭೆ ಆಗ್ತಾವ.
ಒಂದು ಸಭೆ ಕರೆಯದೆ, ಸಭೆ ಕರೆದ
ಈಗ ರೈತರಿಗೆ ಏನ್ ಬೇಕು?
ಯಾವಾಗ ಸಭೆ ಅಂದ್ರೆ ಡಿಸೆಂಬರ್ ತಿಂಗಳಿನಲ್ಲಿ ನಾವು ಕಟಾವ್ ಆದ್ಮೇಲೆ ನಮಗೆ ಮಾರ್ಚ್ ತಿಂಗಳ ಮಟ್ಟ ನಾವು ನೀರು ಬಿಡ್ಬೇಕಲ್ಲ, ಆ ಒಂದು ಅದು ಆ ಮೀಟಿಂಗ್ ವೆರಿ ಇಂಪಾರ್ಟೆಂಟ್.
ಸರ್, ಈಗ ರೈತರು ಅಂದ್ರೆ ಕಬ್ಬಿಣದ ಆಯಸ್ಸು ಎಷ್ಟು?
ಈಗ
ಈಗ ಪ್ರತಿಯೊಂದು ನಿರ್ಜೀವ ವಸ್ತುಗಳಿಗೆ ಕೂಡ ಆಯಸ್ಸು ಇರುತ್ತೆ. ಕಬ್ಬಿಣದ ಆಯಸ್ಸು ಎಷ್ಟಿದೆ? ಈಗ ಇಲ್ಲಿ 70 ವರ್ಷ ಆಯ್ತು, ಕಬ್ಬಿಣದ ಆಯಸ್ಸು ಕೂಡ 70 ವರ್ಷ. 70 ವರ್ಷದೊಳಗೆ ಬದಲಾವಣೆ ಮಾಡುವುದಿತ್ತು, ಇದ್ರ ಬಗ್ಗೆ ಚರ್ಚೆ ಮಾಡೋದಿತ್ತು, ಎಲ್ಲ ತಜ್ಞರಿದ್ದಾರೆ. ಅದ್ರಲ್ಲಿ ಏನ್ ಅನಾಹುತಗಳೈತಿ, ಏನ್
ಪ್ರತಿ ಒಂದು ICC ಮೀಟಿಂಗ್ನಲ್ಲಿ, ಪ್ರತಿ ಒಂದು ICC ಮೀಟಿಂಗ್ನಲ್ಲಿ ಸಂಬಂಧಪಟ್ಟಂತ ಬೋರ್ಡ್ ನಿರ್ದೇಶಕರಿಗೆ, ಬೋರ್ಡ್ ಡೈರೆಕ್ಟರ್ಗಳಿಗೆ, ಬೋರ್ಡ್ ಸೆಕ್ರೆಟರಿಗಳಿಗೆ ಇವರು ವಾರ್ನಿಂಗ್ ಮಾಡ್ತಾರೆ. ಡ್ಯಾಮ್ ಕರೆಕ್ಟ್ ಇರಬೇಕು, ಶಟರ್ ಕರೆಕ್ಟ್. ಯಾಕೆ ಹೇಳ್ತಿದ್ದೆ ಅಂದರೆ, ಹೋದ ಸಲ 2 ಇಯರ್ಸ್ ಬ್ಯಾಕ್ ಒಂದು ವಿಜಯನಗರ ಕಾಲುವೆಗೆ ಒಂದು ಬೊಂಗೆ ಬಿದ್ದಿತ್ತು. ಆ ಒಂದು ಸಮಯದಲ್ಲಿ ಶಟರ್ ಎಲ್ಲ ನೋಡ್ಕೊಂತೇಳಿ ಅವ್ರು ವಾರ್ನ್ ಮಾಡ್ಯಾರ.
ಇದ್ರದ್ದೆಲ್ಲ ಮ್ಯಾನೇಜ್ಮೆಂಟ್ ಟಿವಿ ಬೋರ್ಡ್ ಮಾಡುತ್ತೆ.
ಟಿವಿ ಬೋರ್ಡ್.
ಟಿವಿ ಬೋರ್ಡ್ ಮಾಡುತ್ತೆ.
ಬೋರ್ಡ್ ಮೀಟಿಂಗ್ ಕರೆದಿಲ್ಲ ಅನ್ನೋದು.
ಟಿವಿ ಬೋರ್ಡ್ ಅದು ಕೇಂದ್ರ ಸರ್ಕಾರದ ಅಪಾಯಿಂಟ್ಮೆಂಟ್ ಮಾಡಿರ್ತಕ್ಕಂಥ ಅಧಿಕಾರಿಗಳು ಇರ್ತಾರೆ ಟಿವಿ ಬೋರ್ಡ್.
ಅಲ್ಲಿನ ಅಧಿಕಾರಿಗಳು ನಿರ್ಲಕ್ಷ್ಯ ಈಗ ಅಲ್ಲಿ ಬೋರ್ಡ್ನ ಅಧಿಕಾರಿಗಳು ಏನದಾರಲ್ಲ, ಅವ್ರು ಫಸ್ಟ್ ನೋಡ್ಕೋಬೇಕಿತ್ತು, ಗೇಟ್ಗಳು ನೋಡ್ಕೋಬೇಕಿತ್ತು.
ಅದಕ್ಕೆ ರಾಜ್ಯ ಸರ್ಕಾರಕ್ಕೆ ಅದ್ರ ಮೇಲೆ
ಅದು ಯಾರು ಮಾಡ್ಬೇಕಂದ್ರೆ ಟಿವಿ ಬೋರ್ಡ್ನವ್ರು ಯಾವಾಗ ಮೀಟಿಂಗ್ ಮಾಡ್ತಾರೋ ನಮಗೆ ಗೊತ್ತಾಗೋದಿಲ್ಲ. ಎಲ್ಲಿ ಮೀಟಿಂಗ್ ಮಾಡ್ತಾರೆ? ಸಚಿವರಿಲ್ಲ ಅದ್ರಾಗ.
ಆದೇಶ ನೀಡಬಹುದಿತ್ತು.
ಏ,
ಟಿವಿ ಸರ್, ಒಂದು ಟಿವಿ ಬೋರ್ಡ್ ನಲ್ಲಿ ನಮ್ಮ ಚೀಫ್ ಇಂಜಿನಿಯರ್ ಒಬ್ಬರೇ ಮೆಂಬರು. ನಮ್ಮ ICC ಅಧ್ಯಕ್ಷ, ICC ಅಧ್ಯಕ್ಷರು ಅದಕ್ಕೆ ಮೆಂಬರ್ ಅಲ್ಲ.
ಸರ್, ಹಂಗಾದ್ರೆ ಈಗ.